ದಾಸೋಹಮೂರ್ತಿಗಳಲ್ಲಿ, ತಾಯಂದಿರಲ್ಲಿ, ACS Kadakol Amaresh ಸುಬೇದಾರವರಲ್ಲಿ, ನಿಮ್ಮೆಲ್ಲರಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು. ಇವೆಲ್ಲ ಶರಣರ ಪುರಾಣ ಕೇಳಿದ್ರಿ. ನಮ್ಮ ವಕೀಲರು ಹೇಳಿದರು, ಸಿದ್ದು ಅವರು, ಶರಣಬಸಪ್ಪ ಮನುಷ್ಯರಿಗೆ ಅಷ್ಟೇ ಊಟ ಮಾಡಿಸ್ಲಿಲ್ಲ, ಎಲ್ಲ ಪ್ರಾಣಿ ಪಕ್ಷಿಗಳು ಕೂಡ ದಾಸೋಹ ಮಾಡಿದರು ಅನ್ನುವಂಥ ಭಾವ ಭಾಳ ಚಂದ ಹೇಳ್ಕೊಂಬಂದರು. ಬಂದವರಿಗೆ ಅನ್ನ ಕೊಡೋದು, ಅತಿಥಿ ದೇವೋಭವ ಅನ್ನುವಂಥ ಭಾವವನ್ನು ತುಂಬುವುದು, ಇದೆಲ್ಲ ಕೊಟ್ಟಿರ್ತಕ್ಕಂಥದ್ದು ಭಗವಂತಂದಪ್ಪ, ನಿನಗಿಟ್ಟು ಕೊಟ್ಟು ನಾವಿಟ್ಟು ಉಣ್ತೀವಿ ಅನ್ನುವಂಥ ಭಾವ, ಎಲ್ಲ ಭಕ್ತಿಯ ಶ್ರದ್ಧೆಯನ್ನು ಹರಿಸ್ತಕ್ಕಂಥ ಪುರಾಣ ಶರಣರ ಪುರಾಣ ಇದು. ಕಡಕೋಳ ಮಡಿವಾಳಪ್ಪನ ಪುರಾಣ ಏನು ಅಂತ ಕೇಳಿದರೆ ಮುಕ್ತಿಯ ಪುರಾಣ ಅದು. ಈ ಜನ್ಮವನ್ನು ಕೊನೆ ಮಾಡ್ಕೊಳ್ಳೋದು. ನಿಜಗುಣರು ಹೇಳ್ತಾರೆ, ಎಷ್ಟು ಜನ್ಮ ತಿರುಗಾಡ್ದ ಮನುಷ್ಯ ಅಂತ ಕೇಳಿದ್ರೆ ಅವ್ರು ಶಾಸ್ತ್ರ ಬರೀತಾರೆ. ನಿಜಗುಣರು 6 ಶಾಸ್ತ್ರ ಬರ್ದಾರ, ಅದರೊಳಗೆ ಒಂದು ಶಬ್ದವನ್ನು ಬರ್ದಾರ. ಏನಂತ ಕೇಳಿದ್ರೆ, ನಾವು ಹುಟ್ಟುದು ಸಾವುದು ಹುಟ್ಟುದು ಸಾವುದು ಎಷ್ಟಾಗ್ಯದ ಅಂತ ಕೇಳಿದ್ರೆ ನಮ್ಮ ಎಲುವ ಪರ್ವತದಷ್ಟಾಗ್ಯಾವತ್ತ. ಎಷ್ಟು ದೊಡ್ಡ, ಎಷ್ಟು ಸತ್ತು ಎಲುವ ನಮ್ಮ ಪ್ರಾಣಿಯಾಗಿ ಹುಟ್ಟಿರ್ಬೋದು, ಪಕ್ಷಿಯಾಗಿ ಹುಟ್ಟಿರ್ಬೋದು, ಮನುಷ್ಯ ಆಗಿ ಹುಟ್ಟಿರ್ಬೋದು, ಏನೇ ಆಗಿ ಹುಟ್ಟಿದ್ರು ಕೂಡ ಅಷ್ಟು ಎಲುವ ಅಷ್ಟು ದೊಡ್ಡ ಗುಡ್ಡ ಆಗ್ಯಾವಂತ, ಅಷ್ಟು ಹುಟ್ಟು ಸಾವಾಗ್ಯದಂಥ ಮನುಷ್ಯ ಜನ್ಮ. ಅದಕ್ಕೆ ಈ ಜನ್ಮ ಕೊನೆ ಮಾಡ್ಕೋರಿ. ಹ್ಯಾಂಗೆ ಆಗ್ತದ್ರಿಯಪ್ಪ ಕೊನೆ ಅಂತ ಕೇಳ್ಬೋದು ನೀವು. ಕೊನೆ ಹ್ಯಾಂಗೆ ಆಗ್ತದ ಅಂದ್ರೆ, ಗುರುವಿನ ಮಖ ಆಗಿ ಗುರುವಿನ ಅನುಗ್ರಹ ಪಡ್ಕೊಂಡು ಗುರುಸೇವೆಯಲ್ಲಿ, ದಾಸೋಹದಲ್ಲಿ, ಭಗವಂತನ ಚಿಂತೆಯಲ್ಲಿ ತಪಸ್ಸು ಮಾಡಿದರೆ ಮುಕ್ತಿ ಆಗ್ತದೆ ಇದು ಜನ್ಮ, ಇಲ್ಲಂದ್ರೆ ಆಗಂಗಿಲ್ಲ. ಮಡಿವಾಳಪ್ಪ ಹೇಳ್ಯಾನ, ಸಪರೆ ಮಪರೆ ಮಾಡ್ಕೊಂಡು ಜಪಾಡ್ಕೊಂಡು ದಾಟ್ಲಕ್ಕೆ ನಡೆಯಂಗಿಲ್ಲ ಅಂತ ಹೇಳ್ಯಾನವ. ಸುಮ್ಮ ಹಂಗೆ ಹಿಂಗೆ ಮಾಡ್ಕೆ ಒಂದಿಟ್ಟು ಎಣ್ಣೆ ಬತ್ತಿ ಹಚ್ಚಿ ಒಂದು ಎರಡು ತೆಂಗಿನಕಾಯಿ ಹೊಡ್ಯಾನ, ದೇವ್ರಿಗೆ ಮುಕ್ತಿ ಆಗ್ತದಂತ ಆಗಲ್ಲ ಅಂದವ ಮಡಿವಾಳಪ್ಪ. ಲಾಗ ಹೊಡೆದ್ರು ಆಗಲ್ಲಂಗಿಲ್ಲ ಅಂತ ಹೇಳ್ದವ. ಹೀಗೆಲ್ಲ ಆಗಬೇಕು, ಗುರುವಿನ ಮಗ ಫಸ್ಟ್ ಆಗಬೇಕು ಅಂತ. ಗುರುವಿನ ಅನುಗ್ರಹ ಆದಾಗೆ ಮುಂದಿನ ಈ ಶಾಲೆಗೆ ಹೆಸರು ಹಚ್ಚಿದ್ರೇ ನಿಮಗೆ ಶಾಲೆ ತೋತಾರಲ್ಲ, ಏ ನಾ ಗೌಡನ ಮಗ ಏನಿ ಸಾವ್ಕಾರ ಮನೆ ಏನು ತಗೋ ಅಂತಂದ್ರೆ ತೋತಾರನ ಅವ್ರು. ಏ ನಾವು ಸಾವ್ಕಾರ ಮಗ ಏನ್ರಿ, ನಮ್ಮ ಶಾಲೆಗೆ ಹೆಸರು ತೋರಿ, ನೀವು ಹೆಸರು ಬರ್ಕೋರಿ ಅಂದ್ರೆ ಆತದನ್ನು ಅಡ್ಮಿಷನ್ ಮಾಡ್ಬೇಕು.
ಗುರುವಿನಲ್ಲಿ ನಿನ್ನ ಮೊರೆ ಹೋಗ್ಬೇಕಂದಾಗ ಮಾತ್ರ ಈ ಜನ್ಮಕ್ಕೆ ಮುಕ್ತಿ ಆಗ್ಲಕ್ಕ ದಾರಿ ಅದಂತ. ಈ ಜನ್ಮದಾಗ ಆಗಲಿಲ್ಲ ಅಂದ್ರೆ ಮುಂದಿನ ಜನ್ಮದಾಗರ ಸಿಗ್ತದಂತ. ಆ ಮುಕ್ತಿಯನ್ನು ಕೊಡ್ತಕ್ಕಂಥ ಮಡಿವಾಳಪ್ಪನ ನಿಮ್ಮ ಹತ್ರನೇ ಇಟ್ಕೊಂಡಿರಿ. ಆ ಪುರಾಣದ ಮಹಿಮೆ ಶರಣರದು ನಮ್ಮ ಶಿವಕುಮಾರ್ ಶಾಸ್ತ್ರಿಗಳು ಭಾಳ ಚಂದ ಹೇಳ್ಕೊಂಬಂದಾರ. ನಾ ಏನು ಹೇಳಂಗಿಲ್ಲ. ಇವತ್ತು ನಾನು ನಿನ್ನೆ ದೋರ್ನಹಳ್ಳಿಯ ಪಟ್ಟದೇವರ ಪಟ್ಟಾಧಿಕಾರ ಸಮಾರಂಭಕ್ಕೆ ಹೋಗಿದ್ದೆ. ರಂಭಾಪುರಿ ಜಗದ್ಗುರು ಬಂದಿದ್ದರು. ನಿನ್ನೆ ಧರ್ಮಸಭೆ, ಇವತ್ತು ಮುಂಜಾನೆ ಪಟ್ಟಾಧಿಕಾರ ಕಾರ್ಯಕ್ರಮ ಮುಗಿಸ್ಕೊಂಡು ಮಧ್ಯಾಹ್ನ 3 ಗಂಟೆಗೆ ಬಂದೀನಿ ನಾನು. ನಿನ್ನೆ ಇವತ್ತು ಕಾರ್ಯಕ್ರಮ ಮುಗಿಸ್ಕೊಂಡು ಇಲ್ಲಿ ಬಂದೀನಿ. ಆ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಕಾರ್ಯಕ್ರಮ ನಡೆದು ಬಂತು. ಅದೇ ರೀತಿಯಾಗಿ ಪ್ರತಿನಿತ್ಯ ಕಾರ್ಯಕ್ರಮ ತಲ್ಲೀನರಾಗೇನ್ರಿ. ಇನ್ನೊಂದು ಏನದ ಅಂತ ಕೇಳಿದ್ರೆ, ಮೊನ್ನೆ ನಿಮಗೆಲ್ಲ ಪ್ರಯಾಗದ ನೀರು ಕೊಟ್ಟೀನಿ ನಾನು. ಎಷ್ಟು ಮಂದಿ ತೊಗೊಂಡಿರೋ ಗೊತ್ತಿಲ್ಲ. ನಮ್ಮ ಬಸು ಮಾಸ್ತರು, ಚಿದಾನಂದ, ಯಪ್ಪ ಇವತ್ತೂ ಇಷ್ಟು ತೊಗೊಂಬರ್ಬೇಕು ಅಂತ ಹೇಳಿದರು. ಯಾಕೆ ಕೈ ಮಾಡಕತ್ತಿರಲ್ಲ? ಅವ್ರಿಗೆ ಸಿಕ್ಕಿಲ್ಲಂತ, ಹಂಚಿದವ್ರಿಗೆ ಹಾಲು ಸಿಗಲ್ಲಂತ. ಹಂಗೆ ಈಗ ಇನ್ನು ಯಾರು ಉಳ್ದೀರಿ, ತಂದೀವಿ, ಈಗೆಲ್ಲ ರೆಡಿ ತೊಗೊಳ್ರಿ. ಮೊನ್ನೆ ತೊಗೊಂಡು ಹೋದು ನೀರು ಜಳಕ ಮಾಡಿದ್ರಿ, ಏನು ಕುಡಿದ್ರಿ, ಏನು ಮಾಡಿರಿ? ಸ್ನಾನ ಮಾಡತ್ ಹೇಳಿದ್ದೆ ನಾನು, ಕುಡಿಯಂಗಿಲ್ಲ ಅವು. ಸ್ನಾನ ಮಾಡಬೇಕು, ದೇವರಿಗೆ ಅಭಿಷೇಕ ಮಾಡಬೇಕು, ಅಭಿಷೇಕ ಜಲಾಭಿಷೇಕ ಮಾಡಬೇಕು. ಅದಕ್ಕೆ ನೀವು ಆ ನೀರನ್ನು ತೊಗೊಂಡು ಹೋಗಿ ಎಲ್ಲ ಮನೆಯವ್ರು ಎಲ್ಲರೂ ಸ್ನಾನ ಮಾಡಿದ್ರಿ ಅಂದ್ರೆ, ಕಡೆಗೆ ಸ್ನಾನ ಮಾಡಲಿಲ್ಲ ಅಂದ್ರೆ ಒಂದು ಹನಿ ತೊಗೊಂಡು ತಲೆ ಮೇಲೆ ಹಾಕೊಂಡ್ರು ಬರಬರಿ ಆಗ್ತದೆ, ಅನಿವಾರ್ಯ. ಹಾಂ, ಆ ರೀತಿಯಾಗಿ ಇವತ್ತು ಆ ತೀರ್ಥನ ತೊಗೊಂಬಂದೀವಿ. ಸಾಲುಗಟ್ಟಿ ಚಂದ ತಗೋರಿ. ಕಚಿಬಿಚಿ ಕಚಿಬಿಚಿ ಮಾಡಿದ್ರಂದ್ರೆ ಯಾರು ತಗೋತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ಎಲ್ಲರಿಗೆ ಕೊಡ್ತೀವಿ. ಯಾರು ತೊಗೊಂಡಿಲ್ಲ ಅಷ್ಟೇ ತೊಗೊಳ್ರಿ. ಒಬ್ಬೊಬ್ರ ಮನೆ ಮೂರು ನಾಲ್ಕು ತೊಗೊಬೇಡ್ರಿ, ಒಂದೇ ತೊಗೊಂಡ್ರೆ ಎಲ್ಲರಿಗೆ ಆತವ. ಮತ್ತು ಅದ್ರಾಗ ನಿಮ್ಮ ಬೀಗರಿಗೆ ಇಷ್ಟು ಕೊಡ್ಬೋದು, ಅದ್ರಾಗ ಒಂದಿಷ್ಟು ಕಲಸಿ, ನೀರು ಕಲಸಿ. ಹಂಗೆ ನಾಳೆ ಒಂದೊಂದೇ ಯಾರು ತೊಗೊಂಡಿಲ್ಲ ಅವ್ರು ತೊಗೊಂಡು ಹೋರಿ ಅಂತ ಹೇಳ್ತಾ, ಈ ಪುರಾಣ ಭಾಳ ಚಂದ ಇತ್ತು. ದೇವಿ ಪುರಾಣ ನಾಳೆಗೆ ಜಾತ್ರೆ ನಡೀತದ. ಉತ್ಸವ ಶುಕ್ರವಾರ ದಿನ ಬೆಳಗ್ಗೆ ಉತ್ಸವ ಪ್ರಾರಂಭ ಆಗ್ತದೆ. ದೇವಿಯ ಆರಾಧನೆ ನೀವೆಲ್ಲ. ನಾನು ಒಬ್ಬ ಯಡ್ರಾಮಿ ಮುತ್ಯರಿಗೆ ಕೇಳಿದೆ ನಾನು ಒಂದು ಮಾತು, ಅವರು ಭಾಳ ಓದ್ಯಾರ ಮೈಸೂರು ಪೈಸೂರ್ದಾಗ. ಈ ದೇವಿ ಉತ್ಸವ ಮಾಡೋದು ಯಾವಾಗಿನಿಂದ ಚಾಲುವಾಯಿತು? ಯಾವಾಗಿನಿಂದ ಆಯ್ತು ರೀ ಫಸ್ಟ್? ಈ ದೇವಿ ಉತ್ಸವ ಯಾವಾಗಿನಿಂದ ಪ್ರಾರಂಭ ಆಯಿತು? ಅವೆಲ್ಲ ದೇವಿ ದೇವಸ್ಥಾನಗಳವ, ಕೊಲ್ಹಾಪುರ ಮಹಾಲಕ್ಷ್ಮಿ, ಇವೆಲ್ಲ ದೇವಸ್ಥಾನಗಳು ಅದಾವಲ್ಲ, ಅವೆಲ್ಲ ಒಂದು ಪೂರ್ವ ಋಷಿಗಳು ಸ್ಥಾಪನೆ ಮಾಡ್ಯಾರ. ಆದ್ರೆ ಈ ದೇವಿ ಉತ್ಸವ ಯಾವಾಗ ಪ್ರಾರಂಭ ಆಯಿತು ಅಂತ ಕೇಳಿದರೆ, ಅವಾಗ ಪ್ಲೇಗ್ಗಳು ಬರ್ತಿದ್ವು, ಪ್ಲೇಗ್ ಮಾರಕ ಜಡ್ಡು ಬರ್ತಿದ್ವು, ಜಡ್ಡುಗಳು ಬರ್ತಿದ್ವು. ಭಾಳ ವರ್ಷದಿಂದ ಅಲ್ಲ ಇದು, 300-400 ವರ್ಷದಿಂದ ಅಷ್ಟೇ ಅದ ಇದು. ಇವು ಕಟ್ಟಿಗೆ ದೇವರನ್ನ ತಯಾರು ಮಾಡಿ, ಪಂಚಾಳರಿಂದ ತಯಾರು ಮಾಡಿ ದೇವಿ ಉತ್ಸವ ಪ್ರಾರಂಭ ಯಾವಾಗಾಯಿತು ಅಂತ ಕೇಳಿದ್ರೆ, ಅದು ಒಬ್ಬ ಮಹಾತ್ಮರು ಹೇಳಿದ ನುಡಿಯಿಂದ ಈ ದೇವಿ ಉತ್ಸವ ಮಾಡೋದ್ರಿಂದ, ಗ್ರಾಮ ದೇವತೆಯನ್ನು ಉತ್ಸವ ಮಾಡೋದ್ರಿಂದ, ಶಾಂತಿ ಮಾಡೋದ್ರಿಂದ ಊರೊಳಗಿರ್ತಕ್ಕಂಥ ಪೀಡೆಗಳು, ರೋಗಗಳು ಹೋಗ್ತಾವ ಅನ್ನುವಂಥ ಕಲ್ಪನೆ ಇಟ್ಟುಕೊಂಡು ಅವಾಗ ಜನ ಒಂದು ನೂರಾರು ವರ್ಷದ ಹಿಂದೆ ಈ ಉತ್ಸವ ಪ್ರಾರಂಭ ಆಯಿತು. ಇದು ಭಾಳ ವರ್ಷದ್ದಲ್ಲ, ಸಾವಿರಾರು ವರ್ಷದ್ದಲ್ಲ, ಇದು 300-400 ವರ್ಷ ಇಷ್ಟೇ ಇರ್ಬೋದು ಬಹುಶಃ ನನಗೆ ಅನಿಸಿದ ಮಟ್ಟಿಗೆ. ಆದರೆ ದೇವಿ ಅನ್ನೋದದ, ಒಂದು ಶಕ್ತಿ ಅನ್ನೋದು ಈ ಜಗತ್ತೆಂದು ಹುಟ್ಟ್ಯದ ಅಂದೇ ಅದ, ಇಲ್ಲಂತಲ್ಲ. ಶಿವ ಶಕ್ತಿ ಎರಡೇ ಶಕ್ತಿಗಳು. ಇವು ಎರಡೂ ಶಕ್ತಿಗಳು ಪೃಥ್ವಿಯನ್ನು, ಈ ಸೃಷ್ಟಿಯನ್ನು ತಯಾರು ಮಾಡ್ಯಾವ ಎರಡೂ ಶಕ್ತಿಗಳು. ಶಕ್ತಿ ಇರಲಿಲ್ಲ ಅಂದ್ರೆ ನಾವು ಏನೂ ಮಾಡಂಗಿಲ್ಲ. ನಮ್ಮ ಒಳಗಿನ ಶಕ್ತಿ ಹೋಯ್ತಂದ್ರೆ ಅಂತಾರ ನೋಡು, ಮುದುಕ ಮನುಷ್ಯ ಅಂತಾನ, ಕೂತಿರ್ತಾನೆ ಕಟ್ಟಿ ಮೇಲೆ, ಏನಂತಾನ, ಎಲ್ಲ ಶಕ್ತಿ ಹೋಗ್ಯದ್ರಿ ನಮ್ಮದು, ಈಗ ಏನೂ ಆಗಂಗಿಲ್ಲ. ಶಕ್ತಿ ಹೋಗ್ಯದಂದ್ರೇನು? ಒಳಗೆ ದೇವಿಯ ಶಕ್ತಿ ಹೋಗ್ಯದಂತ. ಶಕ್ತಿ ಅಂದರೆ ದೇವತೆ, ಶರೀರ ಅಂದರೆ ಪರಮಾತ್ಮ. ಈ ಶಕ್ತಿಯನ್ನು ತುಂಬುವಂಥ ಶಕ್ತಿ ಯಾರ್ದದ ಅಂತ ಕೇಳಿದ್ರೆ ದೇವತೆಯಿಂದ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ದೇವತೆ ಇವತ್ತು ಉತ್ಸವ ಮಾಡೋದ್ರಿಂದ, ಶಾಂತಿ ಮಾಡೋದ್ರಿಂದ, ಈಗ ನೋಡು, ಹೆಣ್ಮಕ್ಳಿಗೆ, ಮನೆ ಹೆಣ್ಮಕ್ಳಿಗೆ ಕರೆದು ಉಡಿ ತುಂಬ್ತೀರಿ ನೀವು. ಯಾಕ? ಮನೆ ಹೆಣ್ಮಗಳು ಚಂದ ಉತ್ಸಾಹದಿಂದ ಪ್ರೀತಿಯಿಂದ ನಿಮ್ಮೆಲ್ಲರಿಗೆ ಹರಕೆ ಕೊಡಲಿ, ನಮ್ಮಂತನ ಚಲೋ ಆಗಲಿ ಅಂತೆ ಕರೆದು ಸೀರೆ ಉಡಿಸ್ತೀರಿ, ಬಳಿ ತೊಡಿಸ್ತೀರಿ, ಬಂಗಾರ ಹಾಕ್ತೀರಿ. ಯಾಕ ಅಂತ ಕೇಳಿದರೆ ಆ ದೇವಿಯ ಸ್ವರೂಪದಿಂದೇ ನೀವು ಕಂಡು ಆ ಹೆಣ್ಮಕ್ಳಿಗೆ ನೀವು ಸಮಾಧಾನ ಮಾಡ್ತೀರಿ. ಅದೇ ತೆರನಾಗಿ ಈ ದೇವತೆಯನ್ನಲ್ಲ, ಎಲ್ಲ ಧರ್ಮ ಜಾತಿಯವರಿಗೆ ಒಂದೇ ದೇವರಿದು. ಇದು ಇಲ್ಲಿ ಜಾತಿ ಭೇದ ಇಲ್ಲ. ಎಲ್ಲರಿಗೆ ಆರಾಧನೆ ಮಾಡಲಿಕ್ಕೆ ಈ ದೇವಿ ಎಲ್ಲರಿಗೆ ಮನೆಯ ಹೆಣ್ಣು ಮಗಳು, ಎಲ್ಲ ಆರಾಧ್ಯ ದೇವರು ಅಂತ ಭಾವಿಸ್ಕೊಂಡು ಎಲ್ಲರೂ ನೀವು ಉಡಿ ತುಂಬ್ತೀರಿ, ನೈವೇದ್ಯ ಕೊಡ್ತೀರಿ, ಕಾಯಿ ಹೊಡಿತೀರಿ. ಆ ರೀತಿಯಾಗಿ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡುವಂಥ ಶಕ್ತಿ ಆ ದೇವಿ ನಿಮ್ಮೆಲ್ಲರಿಗೆ ಆಶೀರ್ವಾದ ಮಾಡ್ತಾಳೆ. ನಿಮ್ಮ ಊರಿಗೆ ಸೌಖ್ಯ, ಸಮಾಧಾನ ಮತ್ತು ಆರೋಗ್ಯ, ಮಳಿ ಬೆಳಿ ಸಂಪತ್ತಿನಿಂದ ಕೂಡಲಿ ಅನ್ನುವಂಥ ಉದ್ದೇಶದಿಂದ 3 ವರ್ಷಕ್ಕೊಮ್ಮೆ ಮಾಡ್ತಕ್ಕಂಥ ದೇವಿ ಜಾತ್ರೆಯನ್ನು ಪ್ರತಿ ವರ್ಷ ಯತ್ನಾಳ ಗ್ರಾಮದ ಸದ್ಭಕ್ತರು ನೀವೆಲ್ಲ ಕೈಗೂಡಿಸಿರಿ. ಎಲ್ಲ ಮನಸ್ಸುಗಳಿಂದ, ಎಲ್ಲರ ಒಂದು ಮನಸ್ಸಿನಿಂದ, ಎಲ್ಲ ಧರ್ಮದವರಿನಿಂದ ಈ ಉತ್ಸವವನ್ನು ನೀವು ಪ್ರಾರಂಭ ಮಾಡಿದ್ದೀರಿ ಅನ್ನುವಂಥ ಭಾವನೆಯನ್ನು ಇಟ್ಕೊಂಡು ನೀವೆಲ್ಲರೂ ಇದೇ ರೀತಿಯಾಗಿ 100 ಶತಮಾನಗಳಿಂದ ಹಾಗೆ ಮುಂದುವರ್ಸ್ಕೊಂಡು ಈ ಕಾರ್ಯವನ್ನು ಯಶಸ್ವಿಗೊಳಿಸ್ರಿ ಅನ್ನುವಂಥ ಮಾತನ್ನು ಹೇಳಿ, ಇನ್ನು ಸ್ವಲ್ಪ ದಿನಗಳಲ್ಲಿ ಈ ದೇವಸ್ಥಾನದ ಕಟ್ಟಡ ಪ್ರಾರಂಭ ಆಗ್ತದೆ. ತಮ್ಮೆಲ್ಲರ ಸಹಕಾರ ಸಹಾಯ ಇರಬೇಕು ಅಂತ ಭಾವಿಸ್ಕೊಂಡು ಈ ಕಾರ್ಯಕ್ರಮ ಭಾಳ ಅಚ್ಚುಕಟ್ಟಾಗಿ ನಮ್ಮ ಶಿವಕುಮಾರ್ ಶಾಸ್ತ್ರಿಗಳು ನಮ್ಮ ಕರೆಗೆ ಹೋಗೊಟ್ಟು ಬಂದು, ನಮ್ಮ ಗವಾಯಿಗಳು ಬಂದರು ಮತ್ತು ತಬಲಾಜಿಯವರು ಬಂದರು. ಎಲ್ಲರ ಸಹಕಾರದಿಂದ ನಿಮ್ಮ ಕಾರ್ಯವನ್ನು ಯಶಸ್ವಿಯಾಗ್ತು. ಈ ಕಾರ್ಯವನ್ನು ಯಶಸ್ವಿಗೊಳಿಸಲಿಕ್ಕೆ ನಮ್ಮ ಬಸು ಮಾಸ್ಟರು ಮತ್ತು ಚಿದಾನಂದ ಭಾಳ ಉತ್ಸಾಹದಿಂದ ಓಡಾಡಿ ಸಂಚಾಲಕತ್ವ ಮಾಡಿ ಎಲ್ಲರಿಗೆ ಕರೆದು ಕುಂದಿರಿಸಿ ಸಮಾಧಾನ ಮತ್ತು ಅವರಿಗೆಲ್ಲರಿಗೆ ಗೌರವ ಘನತೆಯನ್ನು ತುಂಬುವಂಥ ಕೆಲಸ ಗ್ರಾಮದ ಎಲ್ಲ ಹಿರಿಯರ ವತಿಯಿಂದ ಈ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಅನೇಕ ಮಂದಿ ಈ ಕಾರ್ಯಕ್ರಮದಲ್ಲಿ ದಾಸೋಹವನ್ನು ಮಾಡಿದಿರಿ. ಆ ಪುಣ್ಯ ನಿಮಗೆ ಮನೆ ಕಾಲ ಕಾಲಾಂತರ ಮನೆ ಮನೆ ತನಕ ಒಳ್ಳೆಯದಾಗ್ತದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಎಲ್ಲರೂ ಶಾಂತ ರೀತಿಯಿಂದ ನಾವು ತಂದಂಥ ತೀರ್ಥನ್ನ ತಾವು ತಗೋತೀರಿ ಅಂತ ಭಾವಿಸ್ಕೊಂಡು ಶಿವಕುಮಾರ ಶಾಸ್ತ್ರಿಗಳು ನಾಳೆ ಬೆಳಗ್ಗೆ ತಮ್ಮ ಪ್ರಯಾಣವನ್ನು ಮಾಡ್ತಾರೆ. ಪ್ರತಿ ವರ್ಷ ಮತ್ತು ನಮ್ಮ ಕರೆದಾಗ ಓಗೊಟ್ಟು ಬಂದು ಈ ಕಾರ್ಯವನ್ನು ಯಶಸ್ವಿಗೊಳಿಸ್ತಾರೆ ಅನ್ನುವಂಥ ಭಾವನೆಯನ್ನು ವ್ಯಕ್ತಪಡಿಸಿ, ಸಣ್ಣ ಗ್ರಾಮದ ಇಲ್ಲಿ ಹೆಚ್ಚು ಕಡಿಮೆ ಆಗ್ತದ, ಮೂಲ ಸೌಕರ್ಯಗಳು ಇರಂಗಿಲ್ಲ, ಒಂದೊಂದು ಸಲ ಏನೋ ಒಂದು ಸಿಗಂಗಿಲ್ಲ, ಒಂದು ಸಿಗ್ತದ. ಆ ರೀತಿ ಒಳಗೆ ನೀವೆಲ್ಲರೂ ನಮ್ಮವರು ಅನ್ನುವಂಥ ಭಾವನೆಯಿಂದ ನಮ್ಮವರು ನಮ್ಮ ಮನೆ ಅಂತ ಭಾವಿಸ್ಕೊಂಡು ತಮ್ಮೆಲ್ಲರ ಸಹಕಾರದಿಂದ ತಾವು ಸಹಿಸಿಕೊಂಡು ತಮ್ಮ ಸಮಾಧಾನ ಮಾಡಿಕೊಂಡು ಒಳ್ಳೆಯ ಅವರಿಗೆಲ್ಲ ಎಲ್ಲರಿಗೆ ಹೊಂದಾಣಿಕೆಯಾಗಿ ಹೋಗಿದ್ದಕ್ಕೆ ನಿಮ್ಮೆಲ್ಲ ಊರ ವತಿಯಿಂದ ನಿಮ್ಮೆಲ್ಲರಿಗೆ ಕೃತಜ್ಞತೆಗಳನ್ನು ಹೇಳ್ತಾ ಇದ್ದೀವಿ. ನಿಮ್ಮೆಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ನಿಮ್ಮೆಲ್ಲರಿಗೆ ಒಳ್ಳೆಯದಾಗಲಿ ಅಂತ ಭಾವಿಸ್ಕೊಂಡು ನನ್ನ ಎರಡು ಮಾತುಗಳಿಗೆ ವಿರಾಮ ಮಾಡ್ತಾ ಇದ್ದೀನಿ.
ಆ ದೇವಿ ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಹೇಳಿದ ಆಶೀರ್ವಾದ ಕೋರ್ತೇವೆ. ಧನ್ಯವಾದಗಳು. ಈಗ.